ಅದು ಸ್ವಾತಂತ್ರ್ಯ ಹೋರಾಟಗಾರರ ಚಿತ್ರ ಆಗಿರೋದ್ರಿಂದ ಯಾವುದೇ ಮೇಕಪ್ ಇಲ್ಲದೆ ಆ ಚಿತ್ರವನ್ನು ಮಾಡಬೇಕು ನೀವು ಅಂಥೇಳಿ ಮಾಡಿದರು. ಅದರಲ್ಲಿ ಅವ್ರ ತಾಯಿ ಪಾತ್ರ, ಬಸಮ್ಮನ ಪಾತ್ರನೂ ಕೂಡ ನಾನು ಮಾಡಿದೆ. ಅದೊಂದು, ಅದು ಮತ್ತು ಹಿಂದಿಗೆ ಅನುವಾದ ಕೂಡ ಆಯ್ತು.
ಮೇಡಮ್, ನಿಮ್ಮ ಕೃತಿ ಚಲನಚಿತ್ರ ಆಯಿತು ಅಂತ ಕೇಳ್ಪಟ್ಟೆ.
ಹಾಂ, ಹೋರಾಟದ ಒಂದು ನೋಟ ಅಂಥೇಳಿ. ಅದು ನಮ್ಮದೇ ನೆಲದ ಇದೇ ಬ್ಯಾಡಗಿ ತಾಲೂಕಿನ ಮೋಟೆಬೆನ್ನೂರಿನ ಸಿದ್ದಮ್ಮ ಮೈಲಾರ್ ಮತ್ತು ಮಹದೇವ್ ಮೈಲಾರರು. ಬಹುಶಃ ನಿಮ್ಗೆ ಗೊತ್ತಿರ್ಬೋದು, ಮಹದೇವ್ ಮೈಲಾರರು ಸ್ವಾತಂತ್ರ್ಯ ಹೋರಾಟದಲ್ಲಿ ಗಾಂಧಿ ಜೊತೆಗೆ ಉಪ್ಪಿನ ಸತ್ಯಾಗ್ರಹದಲ್ಲಿ ಭಾಗವಹಿಸಿದ ಏಕೈಕ ಕನ್ನಡಿಗ ಅವರು. ಅವರ ಪತ್ನಿ ಸಿದ್ದಮ್ಮ ಕೂಡ ಗಾಂಧಿ ಆಶ್ರಮದಲ್ಲಿ 2 ವರ್ಷ ಇದ್ದರು. ಕಸ್ತೂರ್ಬಾ ಜೊತೆಗೆ ಕಾಯ್ದೆ ಭಂಗ ಚಳುವಳಿಯಲ್ಲಿ ಅಹಮದಾಬಾದ್ ಜೈಲಿನಲ್ಲಿ 6 ತಿಂಗಳಿದ್ದರು. ಅದಕ್ಕೆ ಅವರ ಕುರಿತು ಅವರು ನಮ್ಮ ನೆಲದವರು, ನನಗೆ ಒಡನಾಟ ಇತ್ತು. ನಾ ಬಾಲ್ಯದಲ್ಲಿ ಶಾಲೆಯಲ್ಲಿ ಎಲ್ಲದರಲ್ಲಿ ಮುಂದಿರ್ತಿದ್ದೆ, ಪ್ರಬಂಧ ಭಾಷಣ ಎಲ್ಲದರಲ್ಲಿ ಮಾನಿಟ್ರ್ ಆಗಿರ್ತಿದ್ದೆ. ಆವಾಗ ಅವರು ಬ್ಯಾಡಗಿ MLA ಆಗಿದ್ದರು. ಅವ್ರನ್ನ ಟಾಂಗಾದಲ್ಲಿ ಮೋಟೆಬೆನ್ನೂರಿಗೆ ಹೋಗಿ ಕರ್ಕೊಂಡು ಬರೋದು, ಕಳಿಸಿ ಬರೋದು ನನ್ನ ಕೆಲಸ ಆಗಿತ್ತು. ಮುಂದೆ ನಮ್ಮ ನಾದ್ನಿಯರು ಬೆಂಗಳೂರಲ್ಲಿ ಅದಾರ, ಅವ್ರ ಮನೆ ಬಾಜುನ ಅವ್ರ ಮಗಳ ಮನೆ ಇತ್ತು. ಹಾಗಾಗಿ ಹೆಚ್ಚು ಒಡನಾಟ ಇತ್ತು ಅವ್ರದ್ದು. ನನಗೇನೋ ಒಂದು ಅದು ಸ್ಫೂರ್ತಿ ಬಂತು ಅಂತ ಹೇಳ್ಬೋದು. ಯಾಕಂದ್ರೆ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರ ಪುಸ್ತಕಗಳನ್ನು ಓದಿದ್ದೀನಿ ನಾನು. ಓದಿದ್ರೆ ಆ ಭಾಗ, ಮೈಸೂರು ಭಾಗ, ದಕ್ಷಿಣ ಕನ್ನಡ ಭಾಗದ ಅನೇಕ ಮಹಿಳೆಯರ ಹೋರಾಟಗಾರ್ತಿಯರ ಚರಿತ್ರೆ ದಾಖಲಾಗಿತ್ತು. ಆದರೆ ನಮ್ಮ ಭಾಗದಲ್ಲಿ, ಉತ್ತರ ಕರ್ನಾಟಕ ಭಾಗದಲ್ಲಿ ಕೂಡ ಅನೇಕರು ಹೋರಾಟದಲ್ಲಿ ತಮ್ಮ ಪತಿಯೊಡನೆ ಭಾಗವಹಿಸಿದ್ರು. ಅದು ನಾ ಸಿದ್ದಮ್ಮರ ಬಗ್ಗೆ ಎಲ್ಲ ಗೊತ್ತಿತ್ತು. ಇವ್ರದ್ದು ಯಾಕೆ ಇದನ್ನು ಯಾರೂ ಬರಿತಾ ಇಲ್ಲ, ಇದನ್ನು ಅಂದ್ರೆ ಮಹಿಳೆಯರನ್ನ ಒಂಥರ ನೇಪಥ್ಯಕ್ಕೆ ಸರಿಸ್ಬಿಡ್ತಾರಲ್ಲ ಪುರುಷ ವರ್ಗ, ಅದನ್ನು ಬರೆದು ತೋರಿಸ್ಬೇಕು. ಎಷ್ಟೊಂದೈತೆ ಅವ್ರದ್ದು ದಾಖಲೆ. ಗಾಂಧೀಜಿಯವರು ಬ್ಯಾಡಗಿಗೆ ಬಂದಾಗ ಮೋಟೆಬೆನ್ನೂರಿನಲ್ಲಿ ಒಂದು ಸಮಾರಂಭ, ಹರಿಜನೋದ್ಧಾರ ಸಂಘಕ್ಕೆ ದೇಣಿಗೆ ಹತ್ತದು, ಅದನ್ನು KF ಪಾಟೀಲರು ಸಮಾರಂಭ ಏರ್ಪಡಿಸಿದ್ರು, ಅವರ ನಿರೂಪಣೆ ಮಾಡಿದರು. ಅಲ್ಲಿ ಸ್ಟೇಜ್ ಮೇಲೆ ಗಾಂಧೀಜಿಯವರು ವೇದಿಕೆಯಲ್ಲಿ ಸಿದ್ದಮ್ಮ ಮೀರಾಬೆನ್ ಇದ್ದರು. ಇದು ಎಷ್ಟು ಅದ್ಭುತ! ಬರೀ ನಾ ಗಾಂಧಿ ಹತ್ತಿರದಿಂದ ನೋಡಿದೆ, ನಾ ಗಾಂಧಿನ ಇದರ ಕಾರ್ಯಕ್ರಮದಲ್ಲಿ ನೋಡಿದ್ದೆ, ಇಂಥವೆಲ್ಲ ಬರೆದಿದ್ದಾರೆ ಎಷ್ಟು ಜನ. ಆದ್ರೆ ಸಿದ್ದಮ್ಮ ಗಾಂಧಿ ಜೊತೆಗೇನ ಒಡನಾಡಿ ಕೊನೆಗೆ ಅವರು ಕರ್ಕೊಂಡು ಸಿದ್ದಮ್ಮರನ್ನ ಕರ್ಕೊಂಡು ಹಿಂಡಲ್ಗಾ ಜೈಲು ಹೋಗಿ ಅವರ ಪತಿ ಮಹದೇವನನ್ನು ಭೇಟಿ ಮಾಡಿಸಿ ಮತ್ತೆ ಭಾವನಗರಕ್ಕೆ ಕರ್ಕೊಂಡು ಹೋದರು. ಇಂಥ ಒಂದು ಗಾಂಧಿ ಒಡನಾಟ ಇದ್ದಂಥವ್ರದ್ದು ಯಾಕೆ ಮಹಿಳೆಯರ ಚರಿತ್ರೆಯನ್ನು ಪುರುಷ ವರ್ಗ ನೋಡ್ತಾ ಇಲ್ಲ, ಎತ್ತಿ ತೋರಿಸ್ತಾ ಇಲ್ಲ ಅನ್ನೋ ಒಂದು ಇದು ನನ್ನಲ್ಲಿ ಹುಟ್ಟಿತು. ಅದಕ್ಕೆ ನಾವು ಬರೆದ ತೀರಬೇಕು ಅಂಥೇಳಿ ಅದಕ್ಕೆ ಕೆಲವರು ಅಯ್ಯೋ ಏನೇನೋ ಅಡ್ಡಗಾಲು ಹಾಕಿದರು. ನಾ ಯಾವುದನ್ನು ಲೆಕ್ಕಕ್ಕೆ ತಗೊಳ್ದ. ಅಹಮದಾಬಾದ್ ಜೈಲಿಗೆ, ಇದಕ್ಕೆ ಸಾಬರಮತಿ ಆಶ್ರಮಕ್ಕೆ ಹೋದೆ, ಅಹಮದಾಬಾದ್ ಜೈಲಿಗೆ ಹೋದೆ. ಅವೆಲ್ಲ ಡಾಕ್ಯುಮೆಂಟ್ಸ್ ಸಮೇತ ನನಗೊಂದು ಛಲ ಇತ್ತು, ಇಸ್ವಿ ಸಮೇತ ದಾಖಲಾತಿ ಸಮೇತ ಬರೆದು ಜನರ ಮುಂದಿಡಬೇಕು. ಅವ್ರು ಏನೇ ಪ್ರಶ್ನೆ ಕೇಳಿದರೂ ಉತ್ತರ ಕೊಡೋ ತಾಕತ್ತು ನನಗಿರಬೇಕು. ಆ ರೀತಿ ಅವನ ಸಂಶೋಧನಾತ್ಮಕ ಒಂದು ಗ್ರಂಥ ಅದು. ಅದು ಬಹುಶಃ ಎಲ್ಲರೂ ಕೆಲವ್ರು ಹೇಳಿದರು, ಇವರು ಇದು ಫಾರ್ಮ್ ಸಹಿತಿಗೆ ಕೊಟ್ಟು ಕಳಿಸಿದ್ರು PhD ಮಾಡಿರಿ ಅಂತ. PhD ಮಾಡಿ ಅದು 5 ವರ್ಷ ಆಗಿ ಆಮೇಲೆ ಅದು ಪ್ರಿಂಟ್ ಆಗಕ್ಕೆ 10 ವರ್ಷ ಆಗಿ ಅದೆಲ್ಲ ಬೇಡ, ನಾ ಅದನ್ನ ಲಘು ಮಾಡಿ ನಾನು ಜೀವಂತ ಇರೋದ್ರಾಗ ಮಾಡಬೇಕು ಅಂತಿತ್ತು. ಮತ್ತು ವಿಧಾನಸೌಧದಲ್ಲಿ ಅವರು ಮೊದಲೇ ಹಾವೇರಿ ತಾಲೂಕಿನ MLA ಆಗಿದ್ದರು, ನಂತರ ಬ್ಯಾಡಗಿ ತಾಲೂಕಿನ ಮೊದಲೇ MLA ಆಗಿದ್ದರು ಅವರು. ಆ ವಿಧಾನಸಭಾ ಲೈಬ್ರರಿಗೆ ಹೋಗಿ ಅಲ್ಲೆಲ್ಲವನ್ನೂ ತಡ್ಕಾಡಿದೆ. ಅವರು ಕೇಳಿದ ಪ್ರಶ್ನೆಗಳಿರ್ಬೋದು, ಅವರು ಎಲ್ಲ ದಾಖಲೆ, ಇಂದಿರಾ ಗಾಂಧಿ ಅವರೆಲ್ಲ ಅವ್ರಿಗೆ ಬರೆದ ಪತ್ರಗಳು ಎಲ್ಲ ದಾಖಲೆ ಮಾಡಿ ಅವ್ರ ಮನೆಯವರು ಅದಕ್ಕೆ ಭಾಳ ಸಹಕರಿಸಿದ್ರು, ಅವರ ಮಗಳು ಮೊಮ್ಮಕ್ಕಳು. ಅದಕ್ಕೆ ಅದೊಂದು ನನಗೆ ನಾ ಮಾಡಿದ ದೊಡ್ಡ ಕೆಲಸ ಅಂತ ನನಗೆ ಗೊತ್ತ. ಎಲ್ಲರೂ ಹೇಳ್ತಾರೆ ಅದನ್ನ. ಗೊರೂರು ಚನ್ನಬಸಪ್ಪರು ಎಷ್ಟು ಅದ್ಭುತವಾದ ಮುನ್ನುಡಿಯನ್ನು ಬರೆದು ಕೊಟ್ಟರು, ನಮ್ಮ BG ಬಣಕಾರರು ಅದಕ್ಕೆ ಬೆನ್ನುಡಿಯನ್ನು ಬರೆದ್ರು. ಆ ಪುಸ್ತಕ ಇಷ್ಟೊಂದು ಅದು ಇದು ಬೆಂಗಳೂರಿನ ಗಾಂಧಿ ಭವನದಲ್ಲಿ ಪಾಟೀಲ್ ಪುಟ್ಟಪ್ಪನವರು, HK ಪಾಟೀಲರು, BG ಬಣಕಾರರು ಎಲ್ಲರ ಸಮ್ಮುಖದಲ್ಲಿ ಅದು ಗಾಂಧಿ ಭವನದಲ್ಲಿ ಬಿಡುಗಡೆ ಆಯಿತು. ಸನ್ಮಾನ್ಯ ಶ್ರೇಷ್ಠ ಸಾಹಿತಿಗಳಾದಂಥ SG ಸಿದ್ದರಾಮಯ್ಯವರು ಆ ಕೃತಿ ಕುರಿತು ಮಾತನಾಡಿದಾಗ ನನಗೆ ನಾನು ಬರೆದನೆ ಕೃತಿ ಅನ್ನೋ ಅಷ್ಟು ಒಂಥರ ಆಶ್ಚರ್ಯ ಆಗುವಂಗೆ ಅವರು ಕೃತಿ ಪರಿಚಯ ಮಾಡಿದರು. ಮುಂದೆ ಅದು ಸಾಕಷ್ಟು ಪ್ರಚಾರ ಆತದು. ಅದಕ್ಕೆ ಗಾಂಧಿ ಭವನದ ದತ್ತಿ ಪ್ರಶಸ್ತಿ ಬಂತು, ಲೇಖಕಿಯರ ಸಂಘದ ನೀಳಾದೇವಿ ಪ್ರಶಸ್ತಿ, ಹಿಂಗೆ ಅದು ಚಲನಚಿತ್ರ ಆಗೋದು ಕೂಡ. ನಾನಂತೂ ಯಾವುದಕ್ಕೂ ಬೆನ್ನು ಹತ್ತಿದವಳಲ್ಲ, ಯಾರನ್ನು ಕೇಳಿದವಳು ಅಲ್ಲ. ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಅವರು ಸತ್ಯು ಅನ್ನೋರು ನಿರ್ಮಾಪಕರು ಮಹದೇವ್ ಮೈಲಾರದ ಒಂದು ಚಿತ್ರ ಮಾಡೋಕೆ ಇದಕ್ಕೆ ಹೋಗಿದ್ರಂತ. ಅಲ್ಲಿ ನಮ್ಮ ಉಮೇಶ್ ಬಣಕಾರರು ಅಧ್ಯಕ್ಷರಾಗಿದ್ದರು. ಅವರು ನೀವು ಮಾಡೋದಾದ್ರೆ ಅಕ್ಕ ಮಾಡಿ ಒಳ್ಳೆ ಸಂಶೋಧನಾತ್ಮಕ ಬುಕ್ ಬರ್ದಾಳ, ಅದನ್ನು ಮಾಡಿರಿ ಅಂತ ಹೇಳಕ್ಲಿಗೆ ಅವ್ರು ನನ್ನ ಹತ್ರ ಬಂದರು. ನಾನು ಆಯಿತು ಅಂಥೇಳಿ ಪರ್ಮಿಷನ್ ಕೊಟ್ಟೆ. ಅದು ಒಂದು ಕಂಡೀಷನ್ ಹಾಕಿದೆ, ಏನು ಅಂದ್ರೆ ಅದು ಸ್ವಾತಂತ್ರ್ಯ ಹೋರಾಟಗಾರರ ಚಿತ್ರ ಆಗಿರೋದ್ರಿಂದ ಯಾವುದೇ ಮೇಕಪ್ ಇಲ್ಲದೆ ಆ ಚಿತ್ರವನ್ನು ಮಾಡಬೇಕು ನೀವು ಅಂಥೇಳಿ. ಹೋರಾಟಗಾರರಿಗೆ ತಿಂಗ್ಳುಗಂಟ್ಲೆ ಜಳಕ ಮಾಡೋಕ್ಕೆ ಟೈಮ್ ಇರ್ತಿದ್ದಿಲ್ಲ, ಮಾಡಿರ್ತಿದ್ದಿಲ್ಲ, ಅಡಕ್ಕೆಂತಿದ್ರು, ಹೊಕ್ಕಂತಿದ್ರು. ಅದಕ್ಕೆ ಮೇಕಪ್ ಇರಬಾರ್ದು ಅಂತ ಅವರು ಒಪ್ಕೊಂಡ್ರು, ಮಾಡಿದರು. ಅದರಲ್ಲಿ ಅವ್ರ ತಾಯಿ ಪಾತ್ರ, ಬಸಮ್ಮನ ಪಾತ್ರನೂ ಕೂಡ ನಾನು ಮಾಡಿದೆ.
ಚಲನಚಿತ್ರದ ಹೆಸರು ಯಾವಂತ ಕೇಳಬಹುದು?
ಕನ್ನಡದ ಹುಲಿ ಮಹದೇವ್ ಮೈಲಾರ್ ಅಂಥೇಳಿ ಚಲನಚಿತ್ರದ ಹೆಸರು. ಅದು ರಾಜ್ಯದಾದ್ಯಂತ ಎಲ್ಲ ಸ್ಕೂಲುಗಳಿಗೆ ತೋರಿಸ್ಬೇಕು ಅಂಥೇಳಿ ಅದು ಆದೇಶ ಆಗಿತ್ತು. ಎಲ್ಲ ಸ್ಕೂಲುಗಳಿಗೂ ಕೂಡ ತೋರಿಸಿದ್ರು.
ಯಾವ ವರ್ಷದಲ್ಲಿ ಇದು ಆಗಿದ್ದು ಇದು ಆಮೇಲೆ ಪ್ರಸಾರ ಆಗಿದ್ದು.
ಅದು 2018ರಲ್ಲಿ ಇರಬೇಕು ಅನ್ನಿಸ್ತೈತಿ ಆವಾಗ ಅದು ಇದು ಆಗಿದ್ದು. ಈ ಭಾಗದಲ್ಲಿ ಬೈಲಹೊಂಗಲ ಆ ಕಡೆ ಎಲ್ಲ ಅದು ಇದು ಆಗಿತ್ತು, ಶೂಟಿಂಗ್ ಆಗಿತ್ತು. ಅದು ಒಂದು. ಅದು ಮತ್ತು ಹಿಂದಿಗೆ ಅನುವಾದ ಕೂಡ ಆಯ್ತು. ಶ್ರೀಮತಿ ಲೀಲಾ ಕಲ್ಕೋಟಿ ಅನ್ನೋರು ಹಿಂದಿಗೆ ಅನುವಾದ ಮಾಡಿದಾಗ ಅದು ಬಹುಶಃ ಇದು ಉತ್ತರ ಭಾರತಕ್ಕೂ ಕೂಡ ಅದು ಅವರ ಪರಿಚಯ ಆಯಿತು ಅಂತ ಹೇಳ್ಬೋದು ಅದು.